ಅಮಾವಾಸ್ಯೆ ಆಗಿರಲಿ, ಹುಣ್ಣಿಮೆ ಆಗಿರಲಿ, ನಮ್ಮ ಜೀವನದಲ್ಲಿ ಸ್ವಲ್ಪ ನೆಗೆಟಿವ್ ಎನರ್ಜಿ ಅನ್ನೋದು ಬೀರತ್ತೆ. For example, according to the science, ಹುಣ್ಣಿಮೆಯ ದಿನ ಚಂದ್ರನ ಗ್ರಾವಿಟೇಷನಲ್ ಫೋರ್ಸ್ ಭೂಮಿಯಲ್ಲಿರೋ ನೀರನ್ನ ಎಳ್ಕೊಳ್ಳುತ್ತೆ. ಮತ್ತೆ ಮನುಷ್ಯರ ದೇಹದಲ್ಲಿ ಅರವತ್ತು ಪರ್ಸೆಂಟ್ ನೀರಿನ ಅಂಶ ಇರುತ್ತೆ. ಸೊ ಹುಣ್ಣಿಮೆ ದಿನ ಒಂದು ನೆಗೆಟಿವ್ ಎಫೆಕ್ಟ್ ನಮ್ಮ ದೇಹದ ಮೇಲೂ ಬೀಳತ್ತೆ. ಹುಣ್ಣಿಮೆಯಿಂದ ಮನುಷ್ಯನ ಮೆಂಟಲ್ ಸ್ಟೆಬಿಲಿಟಿ ಮೇಲೂ ಪ್ರಾಬ್ಲಮ್ ಆಗೇ ಆಗತ್ತೆ. ಅದೇ ರೀತಿ ಚಂದ್ರಗ್ರಹಣದಲ್ಲೂ ಕೂಡ ಮನುಷ್ಯರ ಮೇಲೆ ಇಂಪ್ಯಾಕ್ಟ್ ಬಿದ್ದೇ ಬೀಳತ್ತೆ. ಪುರಾಣಗಳಲ್ಲಿ ಚಂದ್ರನಿಗೆ ಹದಿನಾರು ಹಂತಗಳಿವೆ ಅಂತ ಹೇಳ್ತಾರೆ. ಹುಣ್ಣಿಮೆಯಲ್ಲಿ ಪೂರ್ಣ ಚಂದ್ರ ಕಾಣತ್ತೆ, ಮತ್ತೆ ಚಂದ್ರಗ್ರಹಣದಲ್ಲಿ ಚಂದ್ರನ ಎದುರು ಗ್ರಹ ಬರುತ್ತೆ. ಈ ಇಷ್ಟು ವಿಷಯ ಪ್ರಾಸೆಸ್ ಆಗೋದಕ್ಕೆ ಹದಿನಾರು ವಿಭಿನ್ನ ಸ್ಟೆಪ್ಸ್ ಇದೆ. ಇದೇ ರೀತಿ ಮನುಷ್ಯರಲ್ಲೂ ಹದಿನಾರು ಹಂತಗಳಿರತ್ತೆ. ಇನ್ the sense ಅಭ್ಯಾಸಗಳು ಯಾವ ಥರ ಅಂತ ಹೇಳಿದ್ರೆ ಊಟ, ತಿಂಡಿ, ನಿದ್ದೆ, ಓಡಾಡೋದು, ನಡೆದಾಡೋದು, ಎಕ್ಸೆಟ್ರಾ ಎಕ್ಸೆಟ್ರಾ. ಯಾವಾಗ ಯಾವಾಗ ಹುಣ್ಣಿಮೆಯಿಂದ ಚಂದ್ರಗ್ರಹಣಕ್ಕೆ ಸೈಕಲ್ಸ್ ಚೇಂಜ್ ಆಗತ್ತೋ ಅದೇ ರೀತಿ ಮನುಷ್ಯನ ಬಿಹೇವಿಯರ್ ಕೂಡ ಚೇಂಜ್ ಆಗತ್ತೆ. ಮತ್ತೆ ಹುಣ್ಣಿಮೆ ಮುಗ್ದು ಒಂದು ದಿನ ನಂತರ ಯಾರು ಪೊಸೆಸ್ ಆಗ್ತಾರೋ ಅವರ ಶಕ್ತಿ ನೆಕ್ಸ್ಟ್ ಅಮಾವಾಸ್ಯೆ ಬರೋದೊಳಗೆ ಅತಿ ಹೆಚ್ಚಾಗೋಗತ್ತೆ. ಅವ್ರ ಶಕ್ತಿ ಅನ್ನೋದಕ್ಕಿಂತ ಆ ದೇಹದಲ್ಲಿ ಇರುವಂಥ ನಕಾರಾತ್ಮಕ ಎನರ್ಜಿಯ ಶಕ್ತಿ ತುಂಬಾನೇ ಹೆಚ್ಚಾಗತ್ತೆ. ನೀವು ಶಾಕಿನಿ, ಡಾಕಿನಿ, ಮೋಹಿನಿ, ಯಕ್ಷಿಣಿ ಈ ಎಂಟಿಟಿಗಳ ಹೆಸರನ್ನ ಕೇಳಿರ್ತೀರಾ. ಬಟ್ ಇದೇ ರೀತಿ ಇನ್ನೊಂದು ಎಂಟಿಟಿ ಇದೆ, ಅದೇ ರಾಹಿಣಿ. ನೀಲಮತ ಪುರಾಣದಲ್ಲಿ ರಾಹಿಣಿ ಬಗ್ಗೆ ಉಲ್ಲೇಖನೆ ಸಿಗತ್ತೆ. ಮತ್ತೆ ಹುಣ್ಣಿಮೆ ಮುಗ್ದು ಒಂದು ದಿನದ ನಂತರ ರಾಹಿಣಿ ಎಂಬ ಎಂಟಿಟಿ ಹೊರಬರೋದು. ರಾಹಿಣಿ ಯಾರನ್ನ ಪೊಸೆಸ್ ಮಾಡತ್ತೋ ಆ ವ್ಯಕ್ತಿಯ ಹದಿನಾರು ಹಂತಗಳನ್ನ ಒಂದೊಂದಾಗೆ ನಾಶ ಮಾಡ್ತಾ ಹೋಗತ್ತೆ. ಮತ್ತೆ ಮುಂದಿನ ಚಂದ್ರಗ್ರಹಣ ಬರೋದೊಳಗೆ ಆ ವ್ಯಕ್ತಿಯನ್ನ ಮೃತ್ಯುವಿನ ಬಾಯಿಗೆ ನೂಕತ್ತೆ. ಇದೇ ರೀತಿ ಒಂದು ಇನ್ಸಿಡೆಂಟ್ ಒಂದು ಫ್ಯಾಮಿಲಿ ಜೊತೆ ನಡೆಯುತ್ತೆ. ಒಂದು ಫ್ಯಾಮಿಲಿ ಮೇಲೆ ಚಂದ್ರಗ್ರಹಣದ ವಿಕೋಪ ಯಾವ ರೀತಿ ಬೀಳತ್ತೆ ಅಂದ್ರೆ ಸಂಪೂರ್ಣವಾಗಿ ಆ ಫ್ಯಾಮಿಲಿನೇ ಇಲ್ದಿರಂಗಾಗತ್ತೆ. ಎಂಟು ಜನ ಇದ್ದಂಥ ಫ್ಯಾಮಿಲಿನಲ್ಲಿ ಏಳು ಜನ ಮೃತಪಡ್ತಾರೆ. ಒಬ್ಬ ಹುಚ್ಚನಾಗಿ ಇವತ್ತಿಗೂ ಊರೂರು ಅಲ್ಕೊಂಡು ಅವನಿಗೆ ಪೆನ್ನು ಪೇಪರ್ ಸಿಕ್ಕಿದ್ರೆ ಸಾಕು ಚಂದ್ರನ ವಿಭಿನ್ನ ಚಿತ್ರಗಳನ್ನ ಬಿಡಿಸ್ತಾ ಹೋಗ್ತಾನೆ. So coming back to the story, ಆ ಒಂದು ದೊಡ್ಡ ಪರಿವಾರ ಮುಂಬೈಯಿಂದ ಶಿಫ್ಟ್ ಆಗಿ ಕರ್ನಾಟಕದ ಒಂದು ಊರಲ್ಲಿ ವಾಸವಾಗಕ್ಕೆ ಅಂತ ಬರ್ತಾರೆ. ಅವ್ರು ಎಲ್ಲಿಂದನೋ ಬಂದಿದ್ರಿಂದ ನಮ್ಮ ಕಲ್ಚರ್ ಬಗ್ಗೆ ಅವ್ರಿಗೆ ಅಷ್ಟೊಂದು ತಿಳುವಳಿಕೆ ಇರ್ಲಿಲ್ಲ. ತುಂಬಾ ದೊಡ್ಡ ಪರಿವಾರ, ತುಂಬಾ ಖುಷಿಯಾಗಿರ್ತಾ ಇದ್ರು. ಮತ್ತೆ ಅಕ್ಕಪಕ್ಕದ ಮನೆಯವ್ರ ಜೊತೆ ತುಂಬಾ ಒಳ್ಳೆ ಬಾಂಡಿಂಗ್ ನ ಬೆಳೆಸ್ಕೊಂಡಿದ್ರು. ಒಂದಿನ ಪಕ್ಕದ ಮನೆಯವರು ಇವತ್ತು ಚಂದ್ರಗ್ರಹಣ ಇದೆ, ದಯವಿಟ್ಟು ಈಚೆ ಬರಕ್ ಹೋಗ್ಬೇಡಿ ಅಂತ ಎಚ್ಚರಿಕೆ ಕೊಡ್ತಾರೆ. ಅದಕ್ಕೆ ಆ ಫ್ಯಾಮಿಲಿಯ ಹಿರಿಯರು, ನಮ್ಗೆ ಈ ಅಸ್ಟ್ರಾಲಜಿ ಮತ್ತೆ ಮತ್ತೊಂದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ ಮತ್ತೆ ನಂಬಿಕೆನೂ ಇಲ್ಲ, ನಮ್ಮ ಫ್ಯಾಮಿಲಿನಲ್ಲಿ ಆರಾಮಾಗಿ ಈಚೆ ಓಡಾಡ್ತಾರೆ ಬರ್ತಾರೆ, ಅದೆಲ್ಲ ತಲೆ ಕೆಡ್ಸ್ಕೊಳಲ್ಲ ಅಂತ ಹೇಳಿ ಸಿಂಪಲ್ ಆಗಿ ಸುಮ್ಮನೆ ಹೋಗ್ತಾರೆ. ಮತ್ತೆ ಅವ್ರು ಹೇಳ್ದಂಗೆನೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಈಚೆ ಓಡಾಡ್ಕೊಂಡು ಆರಾಮಾಗೇ ಇದ್ರು. ಮತ್ತೆ ಆ ಪಕ್ಕದ ಮನೆಯವ್ರು ಎಚ್ಚರಿಕೆ ಕೊಟ್ಟಿದ್ರಲ್ಲ ಈ ಒಂದು ದೊಡ್ಡ ಕುಟುಂಬಕ್ಕೆ, ಚಂದ್ರಗ್ರಹಣ ಈಚೆ ಹೋಗ್ಬೇಡ ನೋಡ್ಬೇಡ ಅಂತ, ಇವರು ಬೇಕ್ ಬೇಕಂತ ಚಂದ್ರನ ನೋಡೋದು ಈಚೆ ಓಡಾಡೋದನ್ನ ತುಂಬಾ ಮಾಡ್ತಾ ಇದ್ರು. ನಾನು ಎಲ್ಲಾ ವಿಡಿಯೋಗಳಲ್ಲಿ ಹೇಳೋ ತರ ನಮ್ಗೆ ಒಂದು ವಿಷಯ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದನ್ನ ಯಾವುದೇ ರೀತಿಲೂ ಯಾವುದೇ ಕಾರಣಕ್ಕೂ ಡಿಸ್ರೆಸ್ಪೆಕ್ಟ್ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ನಮ್ಮ ಸುತ್ತಮುತ್ತ ಯಾವ ರೀತಿ ಎಂಟಿಟಿ ಓಡಾಡ್ತಾ ಇರತ್ತೆ ಅಂತ ನಮಗೆ ಗೊತ್ತಿರಲ್ಲ. ಮತ್ತೆ ನಾವು ಎಲ್ಲಿ ಸ್ಟೇ ಆಗಿದೀವಿ, ಅಂದ್ರೆ ಎಲ್ಲಿ ಉಳ್ಕೊಂಡಿದೀವಿ, ಅಲ್ಲಿನ ದೇವ್ರು ಯಾರು, ಗ್ರಹ ದೇವ್ರು ಯಾರು ಅಂತ ನಮಗೆ ತಿಳುವಳಿಕೆ ಇರಲ್ಲ. ಮತ್ತೆ ಗ್ರಹಣದ ಇಂಪ್ಯಾಕ್ಟ್ ಯಾವಾಗ ನಮ್ಮ ಮೇಲೆ ಬೀಳತ್ತೆ ಅಂದ್ರೆ ನಮ್ಮ ಗ್ರಹ ದೇವರು ವೀಕ್ ಆಗಿದ್ದಾಗ. ಮತ್ತೆ ಆ ದೊಡ್ಡ ಫ್ಯಾಮಿಲಿ ಏನ್ ಮನೆಗೆ ಬಂದಿತ್ತು, ಆ ಮನೆ ಇದ್ದಂಥ ಜಾಗದಲ್ಲಿ ಮುಂಚೆ ಇದ್ದಿದ್ದು ರುದ್ರಭೂಮಿ. ಮತ್ತೆ ಈ ವಿಷಯ ಆ ಫ್ಯಾಮಿಲಿ ಮೆಂಬರ್ಸ್ ಯಾರಿಗೂ ಗೊತ್ತಿರಲಿಲ್ಲ. ಮತ್ತೆ ಈ ಫ್ಯಾಮಿಲಿ ಮೇಲೆ ಗ್ರಹಣದ ಇಂಪ್ಯಾಕ್ಟ್ ಅತಿ ಹೆಚ್ಚು ಬಿದ್ದಿತ್ತು. ಗ್ರಹಣ ಮುಗ್ದು ಮೂರ್ ದಿವಸ ಆಗಿರತ್ತೆ. ಆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮಲ್ಕೊಂಡಿರ್ತಾರೆ. ಮಲ್ಕೊಂಡಿದ್ದಂಥ ಸಮಯದಲ್ಲಿ ಆ ಫ್ಯಾಮಿಲಿ ಮೆಂಬರ್ಸ್ ಅಷ್ಟು ಜನಕ್ಕೆ ಅವರ ಪೂರ್ವಜರ ಧ್ವನಿ ಕೇಳ್ಬರತ್ತೆ. ಆ ಫ್ಯಾಮಿಲಿ ಮೆಂಬರ್ ಅಲ್ಲೊಬ್ರು ಯಾರೋ ಈಚೆ ನಿಂತ್ಕೊಂಡು ಭಿಕ್ಷೆ ಬೇಡ್ತಾ ಇರ್ಬೇಕನ್ನೋ ವಯಸ್ಸಾದ ವ್ಯಕ್ತಿ ಹೋಗ್ ನೋಡು ಅಂತ ಹೇಳ್ತಾರೆ. ಆ ಫ್ಯಾಮಿಲಿಯ ಒಬ್ಬ ವ್ಯಕ್ತಿ ಈಚೆ ಹೋಗಿ ಗೇಟ್ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಯಾರೂ ಇರ್ಲಿಲ್ಲ. ಮನೆ ಗೇಟಿನ ಈಚೆ ಒಂದು ಬಟ್ಲು ಕಂಡು ಬರುತ್ತೆ. ಆ ಬಟ್ಲಲ್ಲಿ ಹೂವ ಕಂಡು ಬರುತ್ತೆ. ಮತ್ತೆ ಹೂವದ ಮುಂದೆ ಪಿಂಡದಾನ ಮಾಡ್ತೀವಲ್ಲ, ಆ ಪಿಂಡ ಅದು ಕಂಡು ಬರುತ್ತೆ. ಅದನ್ನ ನೋಡಿದಂಥ ಫ್ಯಾಮಿಲಿ ಮೆಂಬರ್ಸ್ ಫಸ್ಟ್ ಶಾಕ್ ಆಗ್ತಾರೆ. ಸ್ವಲ್ಪ ಹೊತ್ತು ಆಗ್ತಾ ಇದ್ದಂಗೆನೆ ಅದನ್ನೆಲ್ಲ ಕ್ಲೀನ್ ಮಾಡಿ ಮನೆ ಒಳಗೆ ವಾಪಸ್ ಹೋಗ್ತಾರೆ. ಇವ್ರು ಒಳಗೆ ಹೋಗ್ತಾ ಇದ್ದಂಗೆನೆ ಮತ್ತೆ ಗೇಟಿನ ಶಬ್ದ ಕೇಳಿ ಬರುತ್ತೆ. ಯಾರು ತೊಂದರೆ ಕೊಡ್ತಾ ಇರೋದು ಅಂತ ಹೇಳಿ ಈಚೆ ಬಂದು ನೋಡಿದಾಗ ಮನೆ ಈಚೆ ಒಂದು ಶವ ಕಂಡು ಬರುತ್ತೆ. ಮತ್ತೆ ಇದಿಷ್ಟೂ ಐದರಿಂದ ಹತ್ತು ನಿಮಿಷದ ಒಳಗೆ ನಡೀತಾ ಇರುವಂತ ಘಟನೆಗಳು. ಮತ್ತೆ ಇವರೆಲ್ಲ ಭಯ ಬಿದ್ದು ಮನೆ ಒಳಗೆ ಓಡೋಗಿ ಕಿಟಕಿಯಿಂದ ಸ್ವಲ್ಪ ಸ್ಕ್ರೀನ್ ನ ಜರುಗಿಸಿ ನೋಡಿದಾಗ ಅಲ್ಲಿ ಶವ ಕಾಣಿಸಲ್ಲ. ಯಾರೋ ನಮ್ ಜೊತೆ ತಮಾಷೆ ಮಾಡ್ತಾ ಇದಾರೆ ಅಂತ ಫ್ಯಾಮಿಲಿಯ ಒಬ್ಬ ವ್ಯಕ್ತಿ ಮನೆಯಿಂದ ಈಚೆ ಕೂತ್ಕೊಂಡು ಕಾವಲು ಕಾಯಕ್ ಶುರು ಮಾಡ್ತಾನೆ. ಬಟ್ ಈ ಒಂದ್ ಎರಡು ಇನ್ಸಿಡೆಂಟ್ ಆದ ನಂತರ ಅವತ್ತಿನ ರಾತ್ರಿ ಏನೂ ನಡೆಯಲ್ಲ. ಆ ವ್ಯಕ್ತಿ ಸುಮ್ನೆ ಹೋಗಿ ಆರಾಮಾಗಿ ಮಲ್ಕೊಂತಾನೆ. ಎಲ್ಲಾ ಘಟನೆ ನಡೆದು ಒಂದ್ ತಿಂಗಳ ನಂತರ ಹುಣ್ಣಿಮೆ ಬರತ್ತೆ. ಹುಣ್ಣಿಮೆ ಮುಗ್ದು ಒಂದ್ ದಿನದ ನಂತರ ಆ ಫ್ಯಾಮಿಲಿಯ ಒಬ್ಬ ಹಿರಿಯ ವ್ಯಕ್ತಿ ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ಯಾವ್ದೋ ಒಂದ್ ಹೆಂಗಸು ಮಗು ಜೊತೆ ಕೂತ್ಕೊಂಡು ಮಾತಾಡ್ತಾ ಇರೋ ರೀತಿನಲ್ಲಿ ನೋಡ್ತಾನೆ. ಆದ್ರೆ ಆ ವ್ಯಕ್ತಿ ಅಷ್ಟೊಂದೇನ್ ಕೇರ್ ಮಾಡಲ್ಲ. ಅವನ್ ಪಾಡಿಗೆ ಅವನು ನಡ್ಕೊಂಬರಕ್ ಶುರು ಮಾಡ್ತಾನೆ. ನಡ್ಕೊಂಡು ಹೋಗ್ತಾ ಇರೋ ಸಮಯದಲ್ಲಿ ಆ ವ್ಯಕ್ತಿನ ಯಾರೋ ಫಾಲೋ ಮಾಡ್ತಾ ಇದಾರೆ ಅಂತ ಅವನ್ಗೆ ಫೀಲ್ ಆಗಕ್ ಶುರು ಆಗತ್ತೆ. ಹಿಂದೆ ತಿರುಗಿ ನೋಡಿದಾಗ ಯಾರೂ ಇರ್ಲಿಲ್ಲ. ಮತ್ತೆ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಂತ ಹೆಂಗಸು ಮತ್ತೆ ಮಗು ಕೂಡ ಕಾಣಿಸ್ಲಿಲ್ಲ. ಮತ್ತೆ ಇನ್ನೊಂದ್ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದಂಗೆನೆ ಗೆಜ್ಜೆ ಶಬ್ದ ಕೇಳಕ್ ಶುರು ಆಗತ್ತೆ. ಮತ್ತೆ ಆ ವ್ಯಕ್ತಿ ಹಿಂದೆ ತಿರುಗಿ ನೋಡಿದಾಗ ಯಾರು ಕಾಣಲ್ಲ. ಸೇಮ್ ಈ ಮೂವಿನಲ್ಲೆಲ್ಲ ಯಾವ ರೀತಿ ಆಗ್ತಾರತ್ತೋ ಆ ವ್ಯಕ್ತಿ ಜೊತೆನೂ ಅದೇ ರೀತಿನೇ ನಡೀತಾ ಇತ್ತು. ಸರಿ ಆಯ್ತು ಅಂತ ಹೇಳಿ ಹಿಂದೆ ತಿರುಗಿ ನೋಡ್ದಿರಾ ಮನೆ ಗೇಟ್ ಹತ್ರ ಹೋಗಿ ತಲುಪಿದಾಗ ಅವ್ನ್ ಅಬ್ಸರ್ವ್ ಮಾಡ್ತಾನೆ, ಅವ್ನ ಕಾಲ್ಗೆ ಯಾರೋ ಗೆಜ್ಜೆ ಕಟ್ಟಿದ್ರು. ಅದನ್ನ ನೋಡ್ತಾ ಇದ್ದಂಗೆ ಆ ವ್ಯಕ್ತಿಯ ಮೈಂಡ್ ಒಂದ್ ಎರಡ್ ಸೆಕೆಂಡ್ ಬ್ಲ್ಯಾಂಕ್ ಆಗತ್ತೆ. ಮತ್ತೆ ಅವ್ನ್ ಸುತ್ತು ಏನ್ ನಡೀತಾ ಇದೆ ಅಂತ ಯೋಚನೆ ಮಾಡಕ್ ಶುರು ಮಾಡ್ತಾನೆ. ಇಮಿಡಿಯೇಟ್ ಆಗಿ ಆ ಕಾಲಿನ ಗೆಜ್ಜೆನ ಎಸೆಯೋ ಸಮಯದಲ್ಲಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಮತ್ತೊಂದು ಆಶ್ಚರ್ಯ ಕಂಡು ಬರುತ್ತೆ. ಅದೇನು ಅಂತ ಹೇಳಿದ್ರೆ ಆ ವ್ಯಕ್ತಿಯ ಕಾಲಿನ ಕಿರುಬೆರಳು ಕಾಣಿಸ್ತಾ ಇರಲ್ಲ, ಮತ್ತೆ ಆ ಜಾಗದಿಂದ ರಕ್ತ ಸೋರ್ತಾ ಇರತ್ತೆ. ಲಿಟ್ರಲಿ ಅವ್ರಿಗೆ ಆ ಗಾಯ ನೋಡೋ ತನಕನೂ ಅವ್ರಿಗೆ ಯಾವುದೇ ರೀತಿ ನೋವು ಅನ್ನೋದೇ ಫೀಲ್ ಆಗಿಲ್ಲ. ಆ ಗಾಯ ನೋಡಾದ ನಂತರ ಅವ್ರು ತುಂಬಾನೇ ಜೋರಾಗಿ ನೋವಿಂದ ಕಿರ್ಚ್ಕೊಳಕ್ ಶುರು ಮಾಡ್ತಾರೆ. ಆ ನೋವಲ್ಲೇನೆ ಕಿರ್ಚ್ತಾ ಮನೆ ಒಳಗೆ ಹೋಗ್ತಾರೆ.
ಮನೇಲಿ ಹೋದಾಗ ಮನೇಲಿ ಇದ್ದವರೆಲ್ಲರೂ ಅದನ್ನ ನೋಡಿ ತುಂಬಾನೇ ಪ್ಯಾನಿಕ್ ಆಗ್ತಾರೆ. ಮನೇಲಿದ್ದ ಎಲ್ಲರೂ ಏನಾಯ್ತು ಅಂತ ಕೇಳಿದಾಗ ಅವ್ರಿಗೇನು ಗೊತ್ತಿಲ್ದಿರ ಆ ನೋವಲ್ಲೇನೆ ಸುಮ್ಮನೆ ಕೂತಿದ್ರು. ಸೊ ಆಯ್ತು ಅಂತ ಹೇಳಿ ಅವ್ರಿಗೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅದಕ್ಕೆ ಡ್ರೆಸ್ಸಿಂಗ್ ಎಲ್ಲ ಮಾಡಿಸಿ ಮನೆಗೆ ಬಂದಾದ್ಮೇಲೆ ಅವ್ರಿಗೆ ಯಾರಿಗೂ ರಾತ್ರಿ ಎಲ್ಲ ನಿದ್ದೆ ಅನ್ನೋದಿರ್ಲಿಲ್ಲ. ಮತ್ ಅದೇ ರಾತ್ರಿ ಗಾಯ ಆದಂತ ವ್ಯಕ್ತಿ ಏನಾದ್ರು ತಿನ್ನಕ್ಕಿದ್ರೆ ಕೊಡಿ ಅಂತ ಕೇಳ್ತಾರೆ. ಸರಿ ಅಂತ ಹೇಳಿ ಅವ್ರಿಗೆ ತಿನ್ನೋದಕ್ಕೆ ಏನಾದ್ರು ಕೊಡ್ತಾರೆ. ಮತ್ತೆ ಆ ವ್ಯಕ್ತಿ ನನ್ಗೆ ಇನ್ನ ಹೊಟ್ಟೆ ಹಸಿತಾ ಇದೆ, ನನ್ಗೆ ತಿನ್ನಕ್ಕೆ ಏನಾದ್ರು ಕೊಡಿ ಅಂತ ಕೇಳ್ತಾರೆ. ಸರಿ ಅಂತ ಹೇಳಿ ಅವ್ರಿಗೋಸ್ಕರ ಅಡ್ಗೆನ ಮಾಡಿ ತಿರ್ಗಾ ಬಡಿಸ್ತಾರೆ. ಸುಮಾರು ರಾತ್ರಿ ಮೂರು ಹದಿನೈದು ಅಥವಾ ಮೂರು ಇಪ್ಪತ್ತಕ್ಕೆ ಆ ಹಿರಿಯ ವ್ಯಕ್ತಿ ಅಡ್ಗೆ ಮನೆಗೆ ಹೋಗಿ ಅಡ್ಗೆ ಮಾಡಕ್ ಶುರು ಮಾಡ್ತಾನೆ. ಅದೇ ಸಮಯದಲ್ಲಿ ಆ ವ್ಯಕ್ತಿಯ ಕೊನೆ ಮಗ ಅಡ್ಗೆ ಮನೆಗೆ ಬಂದು, ಅಪ್ಪ ಏನ್ ಮಾಡ್ತಾ ಇದೀರಾ ಅಂತ ಕೇಳ್ತಾನೆ. ಅದಕ್ಕೇನು ಉತ್ತರ ಕೊಡಲ್ಲ. ಮತ್ತೆ ಇನ್ನೊಂದೆರಡು ಸಲ ಕೇಳಿದಾಗ ಸುಮ್ನೆನೆ ನಿಂತಿರ್ತಾರೆ. ಸರಿ ಆಯ್ತು ಅಂತ ಅವ್ರ ಮಗನೇ ಮುಂದೆ ಹೋಗಿ ನೋಡಿದಾಗ ಒಂದು ಕುದಿತಾ ಇರೋ ಎಣ್ಣೆ ಬಾಣ್ಲಿನಲ್ಲಿ ಕೈಯನ್ನ ಬಿಟ್ಟು ಆಡಿಸ್ತಾ ಇದ್ರು. ಆ ಕೈ ಆಲ್ಮೋಸ್ಟ್ ಅರ್ಧಂಬರ್ಧ ಸುಟ್ಟೋಗಿತ್ತು. ಆ ಸುಟ್ಟೋಗಿರೋ ಕೈನ ಅವ್ರ ಮಗನ್ ಮುಂದೆ ಇಟ್ಟು ತೋರಿಸಿ ಅವಳು ಬರ್ತಾ ಇದ್ದಾಳೆ ಅಂತ ಹೇಳ್ತಾರೆ. ತಕ್ಷಣ ಆ ಮನೆಯ ಕಿರಿಮಗ ಜೋರಾಗಿ ಕಿರ್ಚಿ ಮನೇಲಿದ್ದವ್ರನ್ನೆಲ್ಲ ಎಬ್ಬರಿಸಿ ಅವ್ರ ತಂದೆನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾನೆ. ಅವತ್ತಿನ ರಾತ್ರಿ ಆ ಹಾಸ್ಪಿಟಲ್ನಲ್ಲಿ ಅವರು ಅಡ್ಮಿಟ್ ಆಗಿದ್ರು. ಬಟ್ ನೆಕ್ಸ್ಟ್ ದಿನ ಆ ಹಾಸ್ಪಿಟಲಿಂದ ಅವ್ರಿಗೊಂದು ಕಾಲ್ ಬರತ್ತೆ. ಅದೇನಂತ ಅಂದ್ರೆ, ನಿಮ್ಮ ಮನೆಯಿಂದ ಅಡ್ಮಿಟ್ ಆಗಿದ್ರಲ್ಲ ಆ ವ್ಯಕ್ತಿ, ಆ ವ್ಯಕ್ತಿ ಡ್ರಿಪ್ ಇಂಜೆಕ್ಷನ್ನ ಕಣ್ಣಿಗೆ ಚುಚ್ಕೊಂಡು ತೀರೋಗಿದ್ದಾರೆ ಅಂತ. ಈ ಘಟನೆ ನಡೆದ್ಮೇಲೆ ಆ ಮನೇಲಿ ಇದ್ದವರೆಲ್ಲರೂ ಸ್ವಲ್ಪ ಅಲರ್ಟ್ ಆಗ್ತಾರೆ. ಅವ್ರು ಆ ಜಾಗಕ್ಕೆ ಹೊಸಬ್ರಾಗಿದ್ರಿಂದ ಈ ವಿಷಯನ ಪಂಡಿತರಿಗೆ ಅಥವಾ ತಾಂತ್ರಿಕರಿಗೆ ಹೇಳೋಣ ಅಂತ ಹೇಳಿದ್ರೆ ಅವ್ರಿಗೆ ಯಾರೂ ಗೊತ್ತಿರ್ಲಿಲ್ಲ. ಸೊ ಅವ್ರೇನ್ ಮಾಡ್ತಾರೆ ಅಂದ್ರೆ, ಈ ಆನ್ಲೈನಲ್ಲೆಲ್ಲ ಬಾಬಾಗಳಿರ್ತಾರಲ್ಲ ಅಡ್ವರ್ಟೈಸ್ ಮಾಡ್ಕೊಂಡು, ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ. ಬಟ್ ಅವ್ರ ಕಡೆಯಿಂದನೂ ಏನು ಅಷ್ಟು ಪರಿಹಾರ ಅನ್ನೋದು ಸಿಕ್ಕಿಲ್ಲ. ಈ ಫಸ್ಟ್ ಇನ್ಸಿಡೆಂಟ್ ಆದ್ಮೇಲೆ ಇನ್ನೊಂದೆರಡು ಇನ್ಸಿಡೆಂಟ್ ನಡೆಯುತ್ತೆ ಆ ಮನೆಯಲ್ಲಿ. ಅದು ತುಂಬಾನೇ ಭಯಂಕರವಾಗಿರತ್ತೆ. ಆ ಒಂದು ದೊಡ್ಡ ಪರಿವಾರದಲ್ಲಿ ಒಬ್ಬ ಹತ್ತು ವರ್ಷದ ಹುಡುಗ ಕೂಡ ಇದ್ದ. ಆ ಹುಡುಗ ಕ್ರಿಕೆಟ್ ಆಡೋ ಟೈಮಲ್ಲಿ ಆ ಕ್ರಿಕೆಟ್ ಬ್ಯಾಟ್ನ ಎಸ್ದು ಇದ್ದಕ್ಕಿದ್ದಂಗೆ ಅವ್ರ ಮನೆ ಗೇಟ್ ಮುಂದೆ ಹೋಗಿ ನಿಂತ್ಕೊಂತಾನೆ. ಆ ಗೇಟಿಂದ ಒಂದ್ ನಾಲ್ಕು ಹೆಜ್ಜೆ ಹಿಂದೆ ಆಗ್ತಾ ಇದ್ದಂಗೆನೆ ಒಂದು ಕಾರು ತುಂಬಾ ಜೋರಾಗಿ ಅವನ್ನ ಗುದ್ಕೊಂಡು ಹೋಗತ್ತೆ. ಮತ್ತೆ ಆ ಮನೆಯ ಮೂರನೇ ಸಾವು ಆ ಮನೆಯ ಕಿರಿ ಸೊಸೆದಾಗಿತ್ತು. ನಾರ್ಮಲ್ ಆಗಿ ಅವರು ಬೆಳಗ್ಗೆ ಹೊತ್ತು ಎದ್ದು ಸ್ನಾನ ಮಾಡ್ಕೊಂಡು ಡ್ರೆಸ್ ಹಾಕೊಂಡು ಮೇಕಪ್ ಮಾಡ್ಕೊಂತ ಇದ್ರು ಕೂತ್ಕೊಂಡು. ಅದಾದ ನಂತರ ಅವರು ರೂಮಿಂದ ಹೊರಗಡೆನೆ ಬಂದಿಲ್ಲ. ಏನಾಯ್ತು ಅಂತ ಹೋಗಿ ರೂಮ್ ಒಳಗ್ ನೋಡಿದಾಗ ಆ ಮನೆಯ ಕಿರಿ ಸೊಸೆ ಕಂಪ್ಲೀಟ್ ಆಗಿ ರೆಡಿಯಾಗಿ ಕೂತ್ಕೊಂಡಿದ್ರು. ಮತ್ತೆ ಅವ್ರ ಬಾಯಲ್ಲಿ ಮತ್ತೆ ಕಣ್ಣಲ್ಲಿ ಸಿಂಧೂರ ತುಂಬಿತ್ತು. ಮತ್ತೆ ಹೇರ್ ಕ್ಲಿಪ್ ಇದೆಯಲ್ಲ, ಅದರಿಂದ ಪೂರ್ತಿ ದೇಹವನ್ನ ಸ್ಕ್ರಾಚ್ ಮಾಡ್ಕೊಂಡಿದ್ರು. ಮತ್ತೆ ಬಾಕಿ ಫ್ಯಾಮಿಲಿ ಮೆಂಬರ್ಸ್ನ ನೋಡ್ತಾ ಇದ್ದಂಗೆನೆ ಅವಳು ಅಟ್ಯಾಕ್ ಮಾಡಕ್ ಶುರು ಮಾಡ್ತಾಳೆ. ಅವಳನ್ನ ಗಟ್ಟಿಯಾಗಿ ಹಿಡ್ಕೊಳಕ್ ಹೋದಾಗ ಅವಳು ಪ್ರಜ್ಞೆ ತಪ್ಪಿ ಕೆಳಗ್ ಬೀಳ್ತಾಳೆ. ಕೆಳಗ್ ಬೀಳ್ತಾ ಇದ್ದಂಗೆನೆ ಅವಳ ಪ್ರಾಣ ಕೂಡ ಹೋಗುತ್ತೆ. ಮತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಅವಳಿಗೆ ಕಾರ್ಡಿಯಾಕ್ ಅರೆಸ್ಟ್ ಅಂತ ಡಿಕ್ಲೇರ್ ಮಾಡ್ತಾರೆ. ಆ ಮನೆಯ ಕಿರಿ ಸೊಸೆ ತೀರ್ಕೊಂಡ ನೆಕ್ಸ್ಟ್ ದಿನ ರಾತ್ರಿನೇ ಆ ಮನೆಯಲ್ಲಿ ಮೂರ್ ಸಾವಾಗಿತ್ತಲ್ಲ, ಆ ಹಿರೀಕರ್ದು ಮತ್ತೆ ಹತ್ತು ವರ್ಷದ ಹುಡ್ಗಂದು ಮತ್ತೆ ಕೊನೆದಾಗಿ ಆ ಕಿರಿ ಸೊಸೆದು, ಆ ಮೂರು ಜನದ ಆತ್ಮ ರಾತ್ರಿ ಆ ಗೇಟ್ ಹತ್ರ ಬಂದು ನಿಂತ್ಕೊಳತ್ತೆ. ಇನ್ನು ಮೂರೇ ದಿನ ಮಿಕ್ಕಿದೆ, ರಾಹಿಣಿ ಬರ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆ ಮನೇಲಿದ್ದವ್ರು ಎಲ್ಲರೂ ಭಯ ಏನೋ ಬೀಳ್ತಾರೆ. ಆದ್ರೆ ಅವ್ರ ತಲೆನಲ್ಲಿ ಓಡ್ತಾ ಇದ್ದಿದ್ ಒಂದೇ ವಿಷಯ, ರಾಹಿಣಿ ಯಾರು ಅಂತ. ಆ ಮೂರು ಆತ್ಮಗಳು ಹೇಳ್ದಂಗೆ ಬರೋ ಮೂರು ದಿನಗಳಲ್ಲಿ ಆ ಅಷ್ಟು ಜನರ ಮೃತ್ಯು ನಿಶ್ಚಯವಾಗಿತ್ತು. ಮತ್ತೆ ಅವ್ರ ಮನೇಲಿ ನಡೆದಂಥ ಎಲ್ಲ ವಿಷಯಗಳನ್ನ ಅಕ್ಕಪಕ್ಕದ ಮನೆ ಹತ್ರ ಶೇರ್ ಮಾಡ್ಕೊಳಕ್ ಶುರು ಮಾಡ್ತಾರೆ. ಮತ್ತೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂತಾರೆ, ಯಾರನ್ನ ಗೊತ್ತಿರೋ ಅಂತ ಬಾಬಾ ಅಥವಾ ಸಿದ್ಧಿ ಪುರುಷರಿದ್ರೆ ಅವ್ರ ನಂಬರ್ ಕೊಡಿ ಅಂತ. ಕೊನೆಗೂ ಅವ್ರಿಗೆ ಒಬ್ರು ಗುರುಗಳ ನಂಬರ್ ಸಿಗತ್ತೆ. ಅವ್ರಿಗೆ ಅವ್ರ ಮನೇಲಿ ನಡೆದಂತ ಎಲ್ಲಾ ವಿಷಯಗಳನ್ನ ಆ ಗುರುಗಳಿಗೂ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದನ್ನೆಲ್ಲ ಕೇಳಿದಂತ ಆ ಗುರುಗಳು ಬರೋ ಮೂರ್ ದಿನದಲ್ಲಿ ಯಾವ ಇವೆಂಟ್ ಇದೆ ಅಂತ ಚೆಕ್ ಮಾಡಿ ನೋಡಿದಾಗ ಬರೋ ಮೂರ್ ದಿನದಲ್ಲಿ ಗ್ರಹಣ ಇದೆ ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ. ಮತ್ತೆ ಅದು ಆ ವರ್ಷದ ಎರಡನೇ ಚಂದ್ರಗ್ರಹಣ ಆಗಿತ್ತು. ಮೊದಲನೇ ಚಂದ್ರಗ್ರಹಣದಿಂದ ಎರಡನೇ ಚಂದ್ರಗ್ರಹಣ ಬರೋದೊಳಗೆ ಆ ಮನೆಯಲ್ಲಿ ಮೂರ್ ಸಾವಾಗಿತ್ತು. ಇದನ್ನ ಗಮನದಲ್ಲಿ ಇಟ್ಕೊಂಡಂತ ಆ ಗುರುಗಳು ರಾಹಿಣಿಯ ಕಣ್ಣು ಈ ಮನೆ ಮೇಲೆ ಬಿದ್ದಿದೆ ಅಂತಾನೂ ಗೊತ್ತಾಗತ್ತೆ. ಮತ್ತೆ ಈ ಮನೆಗೆ ಗ್ರಹ ಶಾಂತಿ ಮಾಡಿಸ್ಬೇಕನ್ನೋ ವಿಷಯ ಅವ್ರ ತಲೆಯಲ್ಲಿ ಬರತ್ತೆ. ಬಟ್ ಕೆಲವೊಂದು ವಿಷಯಗಳು ಕೈ ಮೀರೋದಾಗ ಯಾರೂ ಕಾಪಾಡೋಕ್ಕಾಗಲ್ಲ. ನೆಕ್ಸ್ಟ್ ದಿನ ಆ ಗುರುಗಳು ಮನೆಗೋಗಿ ನೋಡಿದಾಗ ಆ ಮನೇಲಿ ಉಳಿದಂತ ಐದ್ ಜನರಲ್ಲಿ ನಾಲ್ಕು ಜನ ನೇಣು ಹಾಕೊಂಡಿದ್ರು, ಮತ್ತೆ ಒಬ್ಬ ಹುಚ್ಚನಾಗಿದ್ದ. ಆ ಗುರುಗಳು ಅವರ ಸಿದ್ಧಿ ಮತ್ತೆ ಶಕ್ತಿಗಳಿಂದ ಆ ಮನೇಲಿ ಏನಿದೆ ಏನಾಯ್ತು ಅಂತ ಚೆಕ್ ಮಾಡಿ ನೋಡಿದಾಗ ಆ ಫ್ಯಾಮಿಲಿ ಇದ್ದಂತ ಜಾಗ ಅದು ರೆಂಟೆಡ್ ಹೌಸ್ ಆಗಿತ್ತು. ಮತ್ತೆ ಓನರೇ ಬೇರೆಯವರಾಗಿದ್ರು. ಆ ಓನರ್ ಆ ಮನೆಯನ್ನೋ ಕಟ್ಸಿದ್ದ, ಬಟ್ ಆ ಮನೆಗೆ ಗುರುಪ್ರವೇಶ, ಹೋಮ, ಹವನ ಅನ್ನೋದು ಏನೂ ಮಾಡಿರ್ಲಿಲ್ಲ. ಅಷ್ಟೇ ಯಾಕೆ, ವಾಸವಾಗಕ್ಕೆ ಅಂತ ಬಂದಂತ ಫ್ಯಾಮಿಲಿ ಕೂಡ ಪೂಜೆ ಪುನಸ್ಕಾರಗಳ ಮೇಲೆ ಗಮನನೇ ಇರ್ಲಿಲ್ಲ. ಆ ಮನೆಯ ಪಿತೃ, ಕುಲದೇವರು, ಗ್ರಹ ದೇವರ ಶಕ್ತಿ ಸಂಪೂರ್ಣವಾಗಿ ಕಮ್ಮಿ ಆಗಿತ್ತು. ಮತ್ತೆ ಅವರ ಆ ಛಾಯೆ ಮನೆ ಮೇಲೆ ಇಲ್ವೇ ಇರ್ಲಿಲ್ಲ. ಮತ್ತೆ ಆ ಫ್ಯಾಮಿಲಿ ಇದ್ದಂತ ಮನೆ ಮುಂಚೆನೆ ಕೇಳ್ಬೇಕಾ, ರುದ್ರಭೂಮಿ ಮೇಲೆ ಕಟ್ಸಿದಂತ ಮನೆ ಅದು. ಯಾವಾಗ ಯಾವಾಗ ನಾವು ಮನೇಲಿ ಪೂಜೆ ಪುನಸ್ಕಾರಗಳನ್ನ ಕಮ್ಮಿ ಮಾಡ್ತಾ ಹೋಗ್ತೀವೋ ಅವಾಗ ನಕಾರಾತ್ಮಕ ಶಕ್ತಿಗಳು ಮನೇಲಿರುವಂತ ಎಲ್ಲರನ್ನೂ ಟಾರ್ಗೆಟ್ ಮಾಡ್ತಾ ಹೋಗುತ್ತೆ. ಮನೆಯ ಆರ ಯಾವಾಗ ವೀಕ್ ಆಗತ್ತೋ, ಅದು ಗ್ರಹಣನೇ ಆಗಿರ್ಲಿ, ಅಮಾವಾಸ್ಯೆನೇ ಆಗಿರ್ಲಿ, ಪೌರ್ಣಮಿನೇ ಆಗಿರ್ಲಿ, ಅದರ ನೆಗೆಟಿವ್ ಎಫೆಕ್ಟ್ ಆ ಸಂಪೂರ್ಣ ಮನೆಗೆ ಬಿದ್ದೇ ಬೀಳತ್ತೆ. ಎಲ್ಲಿ ಗ್ರಹ ದೇವರು, ಕುಲದೇವರು ಅಶಾಂತರಾಗಿರ್ತಾರೋ ಅಲ್ಲಿ ನಕಾರಾತ್ಮಕ ಶಕ್ತಿಗಳ ಸಂಚಲನ ತುಂಬಾ ಈಸಿಯಾಗಿರತ್ತೆ. ಈ ಹಾರರ್ ಇನ್ಸಿಡೆಂಟ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತೆ ಕಮೆಂಟ್ನ ಮಾಡಿ, ಮತ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Stay tuned.